ಓಂ ನಮಃ ಶಿವಾಯ, ಓಂ ಮಹಾವಿಷ್ಣುವೇ ನಮಃ. ವೀಕ್ಷಕರೇ, ಇವಾಗಿನ ವಿಚಾರ ಏನಂದರೆ, ಹೌದು, ತುಂಬ ಜನ ದೈವ ಸಿದ್ಧಿ ಮಾಡಬೇಕಂತೆಲ್ಲ ಮನಸ್ಸಲ್ಲಿ ಇಟ್ಕೊಂಡಿದ್ದೀರಿ, ಮಾಡಬೇಕಂತ ಇದ್ದೀರಿ. ದೈವ ಸಿದ್ಧಿ ಮಾಡಲಿಕ್ಕೆ ಮುಖ್ಯವಾಗಿ ನಾವು ಏನನ್ನು ಮಾಡಬೇಕು, ನಮ್ಮ ಗುರಿ ಹೇಗಿರಬೇಕು, ನಮ್ಮ ಮನಸ್ಸಿನ ಆಲೋಚನೆ ಹೇಗಿರಬೇಕು, ನಮ್ಮ ಆಹಾರ ಪದ್ಧತಿ ಹೇಗಿರಬೇಕು, ಎಲ್ಲ ವಿಚಾರಗಳನ್ನು ನಿಮಗೆ ಒಂದೇ ವಿಡಿಯೋದಲ್ಲಿ ತಿಳಿಸ್ಕೊಡ್ದೆ ಚಿಕ್ಕದಾಗಿ ಸ್ಟೆಪ್ ಬೈ ಸ್ಟೆಪ್ಪು. ಹಾಗೆ ಯಾರೆಲ್ಲ ಈ ವಿಡಿಯೋನ ನೋಡಿದ್ದೀರಿ, ಈ ವಿಡಿಯೋನ ನೋಡಿದವರು ನಮ್ಮ ಯೂಟ್ಯೂಬನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಎಲ್ಲ ವೀಡಿಯೋಸ್ಗಳನ್ನು ಒಂದ್ಸಲ ನೋಡ್ಕೊಬನ್ನಿ ಬುಡದಿಂದ, ಸರಿನಾ? ನಿಮಗೆ ಸಾಮಾನ್ಯ ನಿಮಗೆ ಅರ್ಥ ಆಗುತ್ತೆ ಸಿದ್ಧಿ ಮಾಡಬೇಕು ಅಂತ ಇದ್ದವರಿಗೆ. ಮೊದಲಿಗೆ ಸಿದ್ಧಿ ಮಾಡಬೇಕು ಅಂದರೆ ನಮಗೆ ಮುಖ್ಯವಾಗಿ ಒಂದು ಸಂಚಾರ ಇಟ್ಕೋಬೇಕು. ಒಂದು ತಿಂಗಳಿಗೆ ಒಂದು 5 ದಿನ ತೆಗೆದಿಡಬೇಕು. ತಿಂಗಳಲ್ಲಿ 5 ದಿನ ಸಂಚಾರ, ದೇವಸ್ಥಾನಕ್ಕೆ ಹೋಗೋದು, ದೇವರ ದರ್ಶನ ಮಾಡೋದು, ಸಿದ್ಧಿ ಮಾಡೋದು ಅಂದರೆ ಎಲ್ಲವನ್ನು ಬಿಟ್ಕೊಂಡಲ್ಲ, ಅರ್ಥ ಆಯ್ತಾ? ಎಲ್ಲವನ್ನು ಅಂದರೆ ನಿಮಗೆ ಹೆಂಡತಿ ಮಕ್ಕಳಿದ್ದರೆ ಹೆಂಡತಿ ಮಕ್ಕಳನ್ನು ನೋಡಿಕೊಂಡು ನೀವು ಸಿದ್ಧಿ ಮಾಡ್ಕೊತ, ವಿದ್ಯೆಗಳನ್ನು ಕಲ್ತ್ಕೊಳ್ತಾ, ಧರ್ಮದ ಕಾರ್ಯಗಳನ್ನು ಮಾಡ್ಕೊಳ್ತಾ, ನಮ್ಮ ಧರ್ಮ ರಕ್ಷಣೆಗಳನ್ನು ಮಾಡ್ಕೊತ ಹೋಗ್ಬೋದು. ನಮ್ಮ ಧರ್ಮ ರಕ್ಷಣೆ ಮಾಡಿದ್ರೆ ನಮ್ಮ ದೇಶ ರಕ್ಷಣೆ ಮಾಡ್ಕೊಂಡಂಗೇನೆ ಲೆಕ್ಕ, ಅರ್ಥ ಆಯ್ತಾ? ಸಂಚಾರ ಅಂದರೆ ದೊಡ್ಡ ದೊಡ್ಡ ಪುರಾತನ ದೇವರ ದರ್ಶನ, ಆಶೀರ್ವಾದ ತಗೊಳ್ಳುವಂಥದ್ದು. ಈಗ ಉದಾಹರಣೆಗೆ ನೋಡ್ರಿ, ಬಾದಾಮಿ ಅಂತ ದೇವಸ್ಥಾನ, ಕೆಲವು ಸವದತ್ತಿ ಯಲ್ಲಮ್ಮ ದೇವಸ್ಥಾನ, ಇನ್ನಿತರ ಹಲವಾರು ನಮ್ಮ ಕರ್ನಾಟಕದಲ್ಲಿ ಹಳೆಬೀಡು, ಬೇಲೂರು, ಧರ್ಮಸ್ಥಳ, ಕುಕ್ಕೆ ಸುಬ್ರಹ್ಮಣ್ಯ, ಮೂಕಾಂಬಿಕಾ, ಶೃಂಗೇರಿ, ಗೋಕರ್ಣ, ಮುರುಡೇಶ್ವರ, ಶಿರಸಿ ಮಾರಿಕಾಂಬ, ಬನವಾಸಿ, ಇನ್ನಿತರ ಹಲವಾರು ಪುರಾತನ ಕ್ಷೇತ್ರಗಳು ತುಂಬ ಇದೆ. ನಮ್ಮ ಕರ್ನಾಟಕದಲ್ಲೇ ಬೇಕಾದಷ್ಟಿದೆ, ಗೊತ್ತಾಯ್ತಾ? ಹೊರಗಡೆ ರಾಜ್ಯಗಳಿಗೆ ಹೋಗಬೇಕು ಅಂತ ಏನಿಲ್ಲ. ನಮ್ಮ ಕರ್ನಾಟಕದಲ್ಲಿರುವಂತಹ ಒಂದು ಸಿದ್ಧಿ ಸಾಧಕರ ಆಶೀರ್ವಾದ, ದೇವರ ಆಶೀರ್ವಾದವನ್ನು ನಾವು ತಗೊಂಡು ಕೂಡ ನಾವು ಇಲ್ಲೇ ಒಂದು ಸಿದ್ಧಿಗಳನ್ನು ಮಾಡ್ಕೋಬೋದು. ಯಾಕಂದ್ರೆ ನಾನು ಇಲ್ಲೇ ಸಿದ್ಧಿ ಮಾಡಿದ್ದಲ್ಲ, ನಾನು ಹಿಮಾಲಯಕ್ಕೆ ಹೋಗಿ ಸಿದ್ಧಿ ಮಾಡ್ಕೊಂಡು ಬಂದಿಲ್ಲ. ನನಗೇನು ಹಿಮಾಲಯದಲ್ಲೇ ನನಗೆ ಹೆಚ್ಚಿನ ರೀತಿಯ ಸಿದ್ಧಿ ಆಗಿಲ್ಲ, ಅರ್ಥ ಆಯ್ತಾ? ನಾನು ಸಿದ್ಧಿ ಮಾಡಿದ್ದು ನಮ್ಮದೇ ಒಂದು ಹುಟ್ಟಿದ ಸ್ಥಳ, ಮೂಲ ಸ್ಥಳದಲ್ಲೇ ನಾನು ಸಿದ್ಧಿ ಮಾಡ್ಕೊಂಡಿರೋದು, ಅರ್ಥ ಆಯ್ತಾ? ಎಲ್ಲ ವಿದ್ಯೆಗಳನ್ನು ಕಲ್ತ್ಕೊಂಡಿದ್ದಲ್ಲೇ. ಆಮೇಲೆ ಸಂಚಾರ ಮಾಡ್ತಾ ಮಾಡ್ತಾ ಹೆಚ್ಚಿನ ರೀತಿಯ ಸಿದ್ಧಿ ನನಗೆ ಸಿಗ್ತಾ ಹೋಗಿದೆ, ಹೆಚ್ಚಿನ ರೀತಿಯ ದೇವರ ಆಶೀರ್ವಾದಗಳು ಸಿಕ್ಕಿದೆ, ಹೆಚ್ಚಿನ ರೀತಿಯ ಅನುಭವಗಳಾಗಿದೆ. ದೇವರ ಆಶೀರ್ವಾದ ಪಡೆಯೋದೇನು ಕಷ್ಟದ ವಿಚಾರ ಅಲ್ಲ. ಆಶೀರ್ವಾದ ಪಡೆಯಲಿಕ್ಕೆ ಬೆಳಗ್ಗೆ ಖಾಲಿ ಹೊಟ್ಟೆಲಿರಬೇಕು. ಮಧ್ಯಾಹ್ನ ಒಂದು ಅನ್ನ ಮೊಸರು ತಗೊಳ್ಬೋದು. ಕೆಲವರು ಕೇಳಿದರೆ ಬಿಸಿನೀರು ಸ್ನಾನ ಮಾಡ್ಬೋದಾ ಅಂತ. ಖಂಡಿತ ಬೆಳಗ್ಗೆ ಬಿಸಿನೀರು ಸ್ನಾನ ಮಾಡಿಕೊಂಡು ಕೂಡ ನಾವು ಸಿದ್ಧಿ ಜಪ ಮತ್ತು ದೇವರ ಆಶೀರ್ವಾದವನ್ನು ಪಡ್ಕೊಂಡು ನಾವು ಕೆಲವೊಂದು ವಿದ್ಯೆಗಳನ್ನು ಕಲ್ತ್ಕೋಬೋದು. ತಣ್ಣೀರು ಸ್ನಾನನೇ ಮಾಡಬೇಕು ಅಂತ ಏನು ರೂಲ್ಸ್ ರೆಗ್ಯುಲೇಷನ್ ಏನಿಲ್ಲ. ಅದೇ ತಣ್ಣೀರು ಸ್ನಾನ ಮಾಡಿದ್ರೆ ಉತ್ತಮ ಮತ್ತು ಅತ್ಯುತ್ತಮ, ಅರ್ಥ ಆಯ್ತಾ?
ನಮ್ಮ ದೇಹದ ಬೆಳವಣಿಗೆಗೂ ಹೌದು, ಮತ್ತು ತಣ್ಣೀರು ಸ್ನಾನ ನಮ್ಮ ಕೂದಲು ಬೆಳವಣಿಗೆಗೆ, ನಮ್ಮ ಪ್ರತಿಯೊಂದು A to Z ಎಲ್ಲ ಒಳ್ಳೆ ಬೆಳವಣಿಗೆಗೆ ಅತ್ಯುತ್ತಮ. ಹಾಗಾಗಿ ನಾವು ಇಂತಹ ಒಂದು ದೊಡ್ಡ ದೊಡ್ಡ ಪುಣ್ಯಕ್ಷೇತ್ರಗಳ ಒಂದು ಆಶೀರ್ವಾದ ಪಡೆಯೋದ್ರಿಂದ ನಮಗೆ ಹೆಚ್ಚಿನ ರೀತಿಯ ಸಿದ್ಧಿ ಸಿಗುತ್ತಾ ಹೋಗುತ್ತದೆ. ಹೆಚ್ಚಿನ ರೀತಿಯ ದೇವರ ಆಶೀರ್ವಾದಗಳು, ಸಿದ್ಧಿಗಳ ಆಶೀರ್ವಾದಗಳು, ಸಿದ್ಧಿಗಳ ಅಂದರೆ ಸಾಧಕರ ಆಶೀರ್ವಾದಗಳು, ಋಷಿಗಳ ಆಶೀರ್ವಾದ. ಯಾಕಂದರೆ ಈಗ ಬಾದಾಮಿ ಆಗಿರ್ಬೋದು, ಹಾಗೆ ಬಾದಾಮಿ, ಸೌದತ್ತಿಯ ಒಂದು ರೇಣುಕಾ ದೇವರ ದೇವಸ್ಥಾನ, ಅಲ್ಲೆಲ್ಲ ಜಮದಗ್ನಿ ಋಷಿಗಳಿಗೆ ಎಷ್ಟೋ ಜನ ಸಿದ್ಧಿಗಳು, ಸಾಧಕರು, ಋಷಿಗಳೆಲ್ಲ ಭೇಟಿಯಾದಂತಹ ಜಾಗ ಅದು. ಯಾವುದು? ಸೌದತ್ತಿ, ಅರ್ಥ ಆಯ್ತಾ? ಮತ್ತು ಬಾದಾಮಿ ಕೂಡ ಹಾಗೆ ಎಷ್ಟೋ ಜನ ಸಹಸ್ರಾರು ಕೋಟಿ ಕೋಟಿ ಸಾಧಕರು ಬಂದು ಒಂದು ತಪಸ್ಸು ಜಪ ಮಾಡಿದಂತಹ ಜಾಗ, ಅರ್ಥ ಆಯ್ತಾ? ನಾನು ಮೊದಲನೇ ಜಾಗದಲ್ಲಿ ಮೊದಲು ಫಸ್ಟ್ ಟೈಮ್ ಬಂದಿರುವಂಥದ್ದು ಬಾದಾಮಿಗೆ ಬಂದು ಇಲ್ಲಿರುವಂಥ ಒಂದು ದೇವರ ಆಶೀರ್ವಾದ ಎಲ್ಲ ಪಡೆದು ಒಂದು ವಿಡಿಯೋನ ಮಾಡೋಕೋಣ, ಒಂದು ಸಾಧನೆಯ ಬಗ್ಗೆ ಎಲ್ಲರೂ ಮಾಡಿಕೊಳ್ಳಿ ಒಂದು ಸಾಧನೆ ಸಿದ್ಧಿಯನ್ನು ಅಂತ ನಾನು ಈ ವಿಡಿಯೋನ ಮಾಡ್ತಾಯಿದ್ದೇನೆ, ಅರ್ಥ ಆಯ್ತಾ? ಯಾಕಂದರೆ ಇಂಥ ಜಾಗದಲ್ಲಿ ನಾವು ಮಾಡಿದ್ರೆ ಕೆಲವೊಂದು ವಿಚಾರಗಳನ್ನು ನಿಮಗೆ ತಿಳಿಸಿ ಹೇಳ್ಬೋದು. ಅದು ನಾನು ಮಹಾವಿಷ್ಣುವಿನ ಒಂದು ದೇವರ ಒಂದು ಗರ್ಭಗುಡಿಯಲ್ಲಿ ಕೂತು ಮಾಡ್ತಾ ಇದ್ದೇನೆ, ಅರ್ಥ ಆಯ್ತಾ? ಓಂ ಮಹಾವಿಷ್ಣುವಿನೇ ನಮಃ, ಓಂ ಮಹಾವಿಷ್ಣುವೇ ನಮಃ, ಓಂ ಮಹಾವಿಷ್ಣುವೇ ನಮಃ. ಇಲ್ಲಿ ನಾವೆಲ್ಲ ಒಂದು ಸಿದ್ಧಿ ಮಾಡಬೇಕು, ವಿದ್ಯೆ ಕಲಿಬೇಕು, ಜನರಿಗೆ ಒಂದು ಧರ್ಮದ ಕೆಲಸ ಮಾಡಬೇಕು ಅಂದರೆ ಮೊದಲಿಗೆ ನಾವು ಸಂಚಾರ ಮಾಡಿಕೊಂಡು ಆಮೇಲೆ ವಿದ್ಯೆಗಳನ್ನು ಕಲ್ತ್ಕೊತ ಹೋಗಬೇಕು. ಅದೇ ಕಲ್ತ್ಕೊತ ನಾವು ಸಿದ್ಧಿಗಳನ್ನು ಮಾಡ್ಕೊತ ಹೋಗ್ಬೋದು. ಹಾಗೆ ನೀವು ದೀಕ್ಷೆ ತಗೊಂಡು ಮಾರ್ಗದರ್ಶನ ನಮ್ಮ ಹತ್ರ ಪರ್ಸನಲಾಗಿ ತಗೊತಾರೆ ಅಂದರೆ ಅದನ್ನು ಕೂಡ ಮಾಡ್ಕೊಂಡು ತಗೋಬೋದು. ಈಗ ನೀವು ದೀಕ್ಷೆ ತಗೊಂಡು ನಮ್ಮ ಹತ್ರ ಮಾರ್ಗದರ್ಶನ ತಗೊಂಡ್ರೆ ನಿಮಗೆ ತುಂಬ ಅನುಕೂಲ ಆಗುತ್ತದೆ. ನಿಮಗೆ ಸ್ಟೆಪ್ ಬೈ ಸ್ಟೆಪ್ ನಾವು ಹೇಳ್ಕೊಡ್ತಾ ಹೋಗ್ತೀವಲ್ಲ ಸಿದ್ಧಿ ಮಾಡೋದ್ರ ಬಗ್ಗೆ, ಇದರಿಂದ ನೀವು ಬೇಗ ಕೂಡ ಸಿದ್ಧಿ ಮಾಡ್ಬೋದು ಅಂತ ಹೇಳ್ತಾ ನಾನು ವಿಡಿಯೋನ ಮುಗಿಸ್ತೇನೆ. ಓಂ ನಮಃ ಶಿವಾಯ, ಓಂ ಶ್ರೀ ದುರ್ಗಾಯ ನಮಃ, ಓಂ ಶ್ರೀ ಮಹಾವಿಷ್ಣುವೇ ನಮಃ. ವೀಕ್ಷಕರೇ, ಏನಾದರೂ ನಿಮ್ಮದು ವಿಚಾರ ಹೆಚ್ಚಿನ ರೀತಿ ಪ್ರಶ್ನೆಗಳಿದ್ದರೆ ನಮ್ಮ ವಿಡಿಯೋದಲ್ಲಿ ಕಮೆಂಟ್ ಮಾಡ್ಬೋದು ಅಂತ ಹೇಳ್ತಾ ನಾನು ವಿಡಿಯೋನ ಮುಗಿಸ್ತೇನೆ. ಎಲ್ಲರೂ ಕೂಡ ಸಿದ್ಧಿ ಮಾಡಿ, ಮನೇಲೊಬ್ಬರು ಗುರು ಬೇಕು ಇವತ್ತಿನ ದಿನ. ಅದ್ರ ಜೊತೆ ಬರೀ ಸಿದ್ಧಿ ಮಾಡೋ ವಿಚಾರ ಅಂತ ಅಲ್ಲ, ಸಾಮಾನ್ಯರು ಕೂಡ ಇಂತಹ ಪುಣ್ಯಕ್ಷೇತ್ರಗಳ ಒಂದು ದರ್ಶನ, ದೇವರ ಆಶೀರ್ವಾದ ಪಡೆದು ಹೋದರೆ ಸುಖ, ನೆಮ್ಮದಿ, ಶಾಂತಿ, ದುಡ್ಡು ವಶೀಕರಣ, ಹಾಗೆ ಸಾಂಸಾರಿಕ ಜೀವನದಲ್ಲಿ ನೆಮ್ಮದಿ ಹೆಚ್ಚಿನ ರೀತಿಯಲ್ಲಿ ಸಿಗುತ್ತದೆ ಅಂತ ಹೇಳ್ತಾ ನಾನು ವಿಡಿಯೋನ ಮುಗಿಸ್ತೇನೆ. ಓಂ ನಮಃ ಶಿವಾಯ, ಓಂ ಶ್ರೀ ದುರ್ಗಾಯ ನಮಃ.